ನಮಸ್ಕಾರ ಸ್ನೇಹಿತರೆ, ಇವತ್ತು ಲಾಲ್ಬಾಗ್ ಆವರಣದಲ್ಲಿ ನಾವು 88ನೇ ಮಾಸಿಕ ಸಭೆಯನ್ನು ನಡೆಸ್ತಾ ಇದ್ದೇವೆ. ಈ ಒಂದು ಮಾಸಿಕ ಸಭೆಗೆ ಆಗಮಿಸಿರ್ತಕ್ಕಂಥ ಚಿಕ್ಕಬಳ್ಳಾಪುರ KSRTC ಟ್ರಸ್ಟ್ನ ಅಧ್ಯಕ್ಷರಾದ ಶ್ರೀ ಬ್ರಹ್ಮಚಾರಿ ಅವರೇ, ನಮ್ಮ ಸಂಘದ ಪ್ರಧಾನ ಕಾರ್ಯದರ್ಶಿಯವರಾದ ಶ್ರೀ ಸುಬ್ಬಣ್ಣನವರೇ, ಸಂಘಟನಾ ಕಾರ್ಯದರ್ಶಿ ಮನೋಹರ್ ಅವರೇ, ಶ್ರೀ ನಾಗರಾಜರವರೇ, ಶ್ರೀ ರುಕ್ಮೇಶ್ರವರೇ ಹಾಗೂ KSRTC ಟ್ರಸ್ಟಿನ ಖಜಾಂಚಿ ಶ್ರೀ ರಮೇಶ್ರವರೇ, ಹಲವಾರು ಸಂಘಟನೆಗಳ ಮುಖಂಡರು ಸಹ ಬಂದಿದ್ದಾರೆ. ಇವತ್ತು ಸಾಮಾಜಿಕ ಕಾರ್ಯಕರ್ತರಾದ ಶ್ರೀ ಚಂದ್ರೇಗೌಡರು ಸಹ ಬಂದಿದ್ದಾರೆ. ಚಂದ್ರೇಗೌಡರು ಬಂದಿದ್ದಾರೆ.
NAC ಖಜಾಂಚಿ ಕಾರ್ಯದರ್ಶಿ ಶಂಕರ್ ಕುಲಕರ್ಣಿ ಅವರು ಬಂದಿದ್ದಾರೆ. ಅವ್ರನ್ನ ನಾನು ಸಭೆಗೆ ಆಹ್ವಾನಿಸ್ತಾ ಇದ್ದೀನಿ. ಬನ್ನಿ.
ನಾನು ನೋಡ್ಲಿಲ್ಲ, ಬನ್ನಿ. ಶಂಕರ್ ಕುಲಕರ್ಣಿ ಅವರು ಬಂದಿದ್ದಾರೆ. ಅವ್ರನ್ನೂ ಕೂಡ ಇವತ್ತಿನ ಒಂದು ಸಭೆಗೆ ಆಹ್ವಾನ ನೀಡ್ತಾ ಇದ್ದೇವೆ. ಸ್ನೇಹಿತರೆ, ಇವತ್ತು NAC ವತಿಯಿಂದ ಶ್ರೀ ಸ್ವಾಮಿಯವರು ಬರ್ಬೇಕಾಯ್ತು, ಕಾರಣಾಂತರದಿಂದ ಬಂದಿಲ್ಲ. ಏನು ಇವತ್ತಿನ ಒಂದು ಮಹತ್ವದ ಸಭೆ ಬಗ್ಗೆ ಇವತ್ತು ನಾವೆಲ್ಲರೂ ಕೂಡ ಚರ್ಚೆ ಮಾಡೋಣ ಸ್ನೇಹಿತರೆ. ಮುಖ್ಯವಾಗಿ ನಮ್ಮ ಹೋರಾಟ ಸಾಕಷ್ಟು ಬೆಳೆದಿದೆ. ಯಾಕೆ ಅಂತ ಅಂದ್ರೆ, ತಾವು ಮೊನ್ನೆ PF ಕಚೇರಿ ಆವರಣದಲ್ಲಿ ನೋಡಿದ್ದೀರಾ, ನಮ್ಮ ಒಂದು ಧಿಕ್ಕಾರದ ಘೋಷಣೆ, ಮನವಿ ಪತ್ರ ಸಲ್ಲಿಸೋದು, ಇವೆಲ್ಲವೂ ಕೂಡ ಅತ್ಯಂತ ಮಹತ್ವದ್ದಾಗಿತ್ತು. ಯಾಕೆ ಅಂತ ಅಂದ್ರೆ, ಇವತ್ತಿನ ಒಂದು ಮಾಧ್ಯಮ ಲೋಕದಲ್ಲಿ ಯಾವುದೇ ಒಂದು ಪ್ರತಿಭಟನೆ, ಒಂದು ಕಾರ್ಯಕ್ರಮ, ಒಂದು ಇದು ನಡೆದರೂ ಕೂಡ ಅದೆಲ್ಲವೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಬರುತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ಬಂದ ನಂತರ ಎಲ್ಲ ಕಡೆ, ಯಾಕೆಂದ್ರೆ ದೇಶಾದ್ಯಂತ ನೋಡ್ತಾರೆ. ನಮ್ಮ ಯೂಟ್ಯೂಬನ್ನ ಶ್ರೀ ನಟರಾಜರವರು ಕಳೆದ 7-8 ವರ್ಷಗಳಿಂದ ಅವರು ಕೂಡ ನಮ್ಮ EPS ನಿವೃತ್ತರ ಪರವಾಗಿ ಹೋರಾಟದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೂ ಕೂಡ ನಾನು ಸ್ವಾಗತ ಬಯಸ್ತಾ ಇದ್ದೀನಿ ಸ್ನೇಹಿತರೆ. ಈ ಯೂಟ್ಯೂಬ್ ಬಗ್ಗೆ ನಾನು ಹೇಳಿದೆ. ಇವಾಗ ಇವತ್ತಿನ ಒಂದು ಕಾರ್ಯಕ್ರಮದ ಕೂಡ ನಾವು ಯೂಟ್ಯೂಬ್ನಲ್ಲಿ ಹಾಕ್ತೀವಿ. ಎಲ್ಲ ದೇಶಾದ್ಯಂತ ನೋಡ್ತಾರೆ, ಎಲ್ಲರೂ ಪ್ರತಿಯೊಬ್ಬರು ನೋಡ್ತಾರೆ. ಯಾಕೆ ಅಂತ ಅಂದ್ರೆ, ಏನ್ ಬೆಳವಣಿಗೆ ಆಗ್ತಾ ಇದೆ, ಏನ್ ನಡೀತಾ ಇದೆ ಇಲ್ಲಿ, ನಿವೃತ್ತರ ಒಂದು ಭಾವನೆ ಏನು, ನಿವೃತ್ತರಿಗೆ ಆಗಿರ್ತಕ್ಕಂಥ ಅನ್ಯಾಯ ಏನು, ಇವೆಲ್ಲವನ್ನು ಕೂಡ ಒಂದು ಮಾಧ್ಯಮದಲ್ಲಿ ಅದನ್ನ ಪ್ರಚಾರ ಮಾಡ್ತಾರೆ. ಆವಾಗ ಎಲ್ಲ ಪ್ರತಿಯೊಂದು ಡಿಪಾರ್ಟ್ಮೆಂಟ್ನಲ್ಲೂ ಕೂಡ ಒಂದು ಈ ಪಬ್ಲಿಕ್ ಗ್ರಿವೆನ್ಸಸ್ ಕಮಿಟಿ ಅಂತ ಒಂದು ಮೀಟಿಂಗ್ ಇರುತ್ತೆ. ಆ ಗ್ರಿವೆನ್ಸಸ್ ಕಮಿಟಿ ಮೀಟಿಂಗ್ ನಲ್ಲಿ ಇವೆಲ್ಲ ಕೂಡ ಚರ್ಚೆ ಆಗುತ್ತೆ. ಯಾಕೆ ಅಂತ ಅಂದ್ರೆ, CBT, Central Board of Trust ಅವ್ರಿಗೂ ಕೂಡ ಮೆಸೇಜ್ ಹೋಗುತ್ತೆ. ಯಾಕೆ ಅಂತ ಅಂದ್ರೆ, ಇದು ಅವ್ರಿಗೆ ಸಂಬಂಧಪಟ್ಟ ವಿಷಯ. ಪತ್ರಿಕಾ ಪ್ರಕಟಣೆ ನೀವು KSRTC ನಾವು ನೀವು ನೋಡ್ತೀರಾ, ಯಾವ್ದಾದ್ರು ಪಬ್ಲಿಕ್ ಗ್ರಿವೆನ್ಸಸ್, ಪ್ಯಾಸೆಂಜರ್ಸ್ಗೆ ಏನಾದ್ರು ತೊಂದರೆ ಆದ್ರೆ ಅಥವಾ ಬೇರೆ ಮತ್ತೊಂದಾದ್ರೆ ಅದೆಲ್ಲವನ್ನು ಕೂಡ ಒಂದು ಗ್ರಿವೆನ್ಸಸ್ ಕಮಿಟಿ ಅಂತ ಹೇಳಿ BMTC KSRTC ನಲ್ಲಿ ಮಾಡಿದ್ದಾರೆ. ಅಲ್ಲಿ ಆ ಒಂದು ನ್ಯೂನತೆಯನ್ನ ಸರಿಪಡಿಸಲಿಕ್ಕೆ ಅವರು ಕ್ರಮ ತಗೊಳ್ತಾರೆ. ಅದೇ ರೀತಿ ನಮ್ಮ ಒಂದು ಗ್ರಿವೆನ್ಸಸ್ ಇದ್ರ ಬಗ್ಗೆ ಎಲ್ಲ ಸಂದೇಶಗಳು ಕೂಡ ಎಲ್ಲಾ ಮಾಧ್ಯಮಗಳಲ್ಲಿ ಪ್ರಚಾರ ಆಗುತ್ತೆ ಸ್ನೇಹಿತರೆ. ಆದ್ರಿಂದ ತಾವ್ಯಾರೂ ಕೂಡ ಧೃತಿಗೆಡಬೇಕಾಗಿಲ್ಲ. ನಮ್ಮ ಹೋರಾಟ ನಾವು ಮುಂದುವರಿಸ್ತೀವಿ.